ಫಸ್ಟ್ ಟೈಮ್ ಟೇಸ್ಟ್ ಮಾಡೋದು. ಫುಲ್ ಹೊಗೆ ಬರ್ತಾ ಇದೆ. ಇನ್ನೊಂದೇನಂದ್ರೆ ಅವರಿಗೆ ಒಂದು ಟಾಸ್ಕ್ ಇದೆ. ಅವರು ಎಷ್ಟೋ ತನಕ ಅವರಿಗೆ ಲವ್ ಹೇಳಿಲ್ಲ, ಹೇಳಿದಾರ ಹೇಳಿದಾರ?
ಹೇಳಿಲ್ಲ.
ಇವಾಗ ಹೇಳಿ ಅಂತ ಇಲ್ಲ ಹತ್ರ ಬಂದ್ರೆ ನನ್ ಹೋಗ್ಲಿ. ಅದೇ ಹೇಳ್ಕೊಡ್ಬೇಕು ನಾವೇ.
ನಮ್ದು ಲವ್ ಮ್ಯಾರೇಜ್ ಅಂದ್ರೆ ಗೊತ್ತಾಯ್ತು, ಇದು ಅರೇಂಜ್ ಮ್ಯಾರೇಜ್.
ಅವ್ರದ್ದೇ ಅವ್ರದ್ದೇ ತಪ್ಪು ಜಾಸ್ತಿ.
ಸ್ಟಾರ್ಟ್ ಮಾಡೋದೇ ನಾನೇ ಮತ್ತೆ.
ಸ್ಟಾರ್ಟ್ ಮಾಡೋದೇ ಅವರು.
ಕೂದ್ಲ ಮೇಲೆಲ್ಲ ಪ್ರೀತಿ ಅವರು.
ಆನಿವರ್ಸರಿಗೆ ಫಸ್ಟ್ ಪಾಯಸ ನಮ್ದು ಮನೆಗೆ ಬಂದಿದ್ದಾರೆ. ಇಷ್ಟವರೆಗೆ ಆನಿವರ್ಸರಿ ಮಾಡ್ಲಿಲ್ಲ ಅಂತೆ, ಸೆಲೆಬ್ರೇಷನ್ ಅಲ್ವಾ? ಫಸ್ಟ್ ಟೈಮ್ ನಮ್ಮ ಒತ್ತಾಯಕ್ಕೆ ಅದು ಸೆಲೆಬ್ರೇಷನ್. ಯಾಕಂತ ಹೇಳಿದ್ರೆ ಮತ್ತೆ ಇಲ್ಲ ಅಂತ ಹೇಳ್ತಾರೆ ಅವರು.
ಏ, ಮಾಡ್ತಿದ್ದೇವೆ ಸಿಂಪಲ್ ಆಗಿ. ಮಾಡ್ತಿದ್ದೇವೆ. ಇಲ್ಲ, ಸಿಂಪಲ್ ಆಗಿ.
ಸ್ಟಾರ್ಟಿಂಗ್ ಅಲ್ಲಿ.
ಎಷ್ಟು ವರ್ಷ?
ಸ್ಟಾರ್ಟಿಂಗ್ ಮತ್ತೆ ಮತ್ತೆ ಬೋರ್ ಆಗ್ತದೆ.
ಇಲ್ಲಿ ಅವ್ರು ಹೇಳ್ತಾರೆ.
ಒಂದು ನಾವು ಮಾಡೋದೀಗ ಒಂದು
ಅದೇ.
ನೋಡಲ್ಲಿ.
ಅಲ್ಲ, ಹೇಳಿ.
ಚೂಂಟನ್ನು.
12 ವರ್ಷ.
12 ವರ್ಷ ಆಯ್ತಲ್ಲ, ಆನಿವರ್ಸರಿ ಮಾಡ್ಲೇ ಇಲ್ಲ.
ಅವರಲ್ಲಿ ನಿಧಾನ ಚೂಂತಿದ್ದಾರೆ ನೋಡಿ.
ಲೈಫಲ್ಲಿ ಬೇರೆ ಅಂತ ಇಲ್ಲ, ಇದೇ ಪ್ರತಿಯೊಂದು ಸಣ್ಣ ಸಣ್ಣ ಖುಷಿಯನ್ನು ನಾವು ಸೆಲೆಬ್ರೇಟ್ ಮಾಡಬೇಕು. ಯಾಕಂತ ಹೇಳಿ ನಾಳೆ ಎಂತ ಆಗ್ತದೆ ಗೊತ್ತಿಲ್ಲ, ಗೊತ್ತುಂಟ? ಈಗಿನ ಕ್ಷಣವನ್ನು ಆನಂದಿಸಬೇಕು. ನಮ್ಮ ಕಾನ್ಸೆಪ್ಟ್ ಹಾಗೆ. ಯಾಕಂತ ಹೇಳಿ ಎಲ್ಲ ಖುಷಿಯಲ್ಲಿ ಇರಬೇಕು. ಹಾಗಾಗಿ ಆನಿವರ್ಸರಿ ಯಾವಾಗ ನಿಮ್ದು?
May 5.
May 5 ಕಳೆದು ಹೋಗಿದೆ. ಅವರು ಇರ್ಲಿಲ್ಲ, ಬೆಂಗಳೂರಲ್ಲಿ ಇದ್ರು. ಆದ್ರೂ ನಮ್ಗೊಂದು ಸೆಲೆಬ್ರೇಷನ್ ಮಾಡುವಂತ ಹೇಳಿದಕ್ಕೆ ಈಗ ಹೋಗ್ತಾ ಇದ್ದೇವೆ. ಟೈಮ್ 8:30 ಆಯ್ತು ರಾತ್ರಿ ಇದ್ದು. ನೋಡಿ, ತಿನ್ನಿಸ್ತಿದ್ದಾರೆ. ಪ್ರೀತಿ ನೋಡಿ ರಾಮಕೃಷ್ಣ.
ಕೂದ್ಲ ಮೇಲೆಲ್ಲ ಪ್ರೀತಿ ಅವರಿಗೆ.
ರಾಮಕೃಷ್ಣ ಒಂದು ಬಹಳ ಒಂದು ಇದು ತಿನ್ನಿಸಿದ್ರು ನೋಡಿ ಎಲ್ಲ.
ಫುಲ್ ಅಭಿಷೇಕ ಮಾಡ್ಬಿಟ್ರು ಅವರಿಗೆ, ಪಾಯಸದ ಅಭಿಷೇಕ.
ಕ್ಷೀರಾಭಿಷೇಕ ಮಾಡಿದ್ರು ರಾಮಕೃಷ್ಣ ಅವರು.
Hi friends, welcome back to our channel. ಹೇಗಿದ್ರೆ ಎಲ್ಲರೂ? ಸೂಪರ್ ಆಗಿದ್ದೀರ ಅಂತ ಅನ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬ ಸೂಪರ್ ಅಂತ ಫ್ಯಾಂಟಾಸ್ಟಿಕ್ ಆಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ನಾವು ಶುರು ಮಾಡೋ ಸಮಯ ಬಂದಿದೆ. ಕಾಮತ್ರ ಹೇಳಿ.
ಟೈಮ್ 9 ಗಂಟೆ ಆಗ್ತಾ ಬಂತು, ಬೆಳಿಗ್ಗೆದಲ್ಲ, ರಾತ್ರಿದು. ಎಲ್ಲಿಗಪ್ಪ ಹೊರಟದಂತ ಹೇಳಿದ್ರೆ, ಇವತ್ತೊಂದು ಆನಿವರ್ಸರಿ ಸ್ಪೆಷಲ್ ಉಂಟು. ನಮ್ಮ ಕರಟೆ ರಾಮಕೃಷ್ಣ ಮತ್ತೆ ಕರಟೆ ಕಾವ್ಯ ಉಂಟು, ಕೂತಿದ್ದಾರೆ ನೋಡಿ.
ನಮಸ್ತೆ.
ಫಸ್ಟಿಗೆ ಅವರಿಗೆ ಹ್ಯಾಪಿ Wedding Anniversary ಹೇಳ್ತಾ ಇಂದಿನ ದಿನವನ್ನು ಈ ವಿಡಿಯೋ ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೇವೆ. ಹೊರಡುವಲ್ಲ?
ಅವರೊಂದು ಆನಿವರ್ಸರಿ ಸೆಲೆಬ್ರೇಷನ್ ಮಾಡ್ಬೇಕಂತ ತುಂಬಾ ದಿನದಿಂದ ಹೇಳ್ತಾ ಇದ್ರು. ಬಟ್ ಅವರಿಗೆ ಸಹ ಸ್ವಲ್ಪ ಕೆಲಸ ಎಲ್ಲ ಇತ್ತು, ಬರ್ಲಿಕ್ಕೆ ಆಗಿಲ್ಲ. ಬಟ್ ಇವತ್ತು ಟೈಮ್ ಮಾಡಿ ಬಂದಿದ್ದಾರೆ. ಇನ್ನು ಸೆಲೆಬ್ರೇಷನ್ ಮಾಡ್ಬೇಕು.
ಇಷ್ಟವರೆಗೆ ಸೆಲೆಬ್ರೇಷನ್ ಮಾಡ್ಲಿಲ್ಲ ಅಂತೆ ಅವರು. ಆಗ ರಾಮಕೃಷ್ಣ ರೈಲು ಬಿಟ್ರು ಫಸ್ಟಿಗೆ.
ರಾಮಕೃಷ್ಣ ಅವ್ರು ಹೇಳಿದ್ರು ಮಾಡ್ತಿದ್ವಿ ಅಂತ. ಇವರು ಫುಲ್ ಸತ್ಯ ಹೇಳುವಾಗ ಇವರು ಸ್ವಲ್ಪ ಹಿಂಗೆ ಚೂಣ್ತಾ ಇದ್ರು.
ಗೊತ್ತಾಯ್ತು ಅದು.
ಚಿವುಟಿದ್ರೆ ಮಾಡಿದ್ರೆ.
ಅದು ನೋಡುವ. ಅದು ಮುಂಚೆದು ಬೇಡ ನಮ್ಗೆ. ನಾವು ಹಿಂದೆದು ನಾವು ನೋಡುದಿಲ್ಲ, ನಾವು ಹೋಗ್ತಲೇ ಇರೋದು ಅಲ್ವಾ ಎಂತ ಹೇಳಿದೆ? ಹಿಂದೆದು ನೋಡಬಾರ್ದು ಯಾವಾಗಲೂ, ಮುಂದೆ ನಾಳೆ ಅಂತದ್ದು ನಾಡ್ದು ಅಂತ.
ಅದೇ ಅವರು ನಾನು ಜಿಮ್ಮಿಂದ ಬರುವಾಗ ಹಿಂದೆ ಹಾರ್ನ್ ಹಾಕಿದ್ರಂತೆ.
ಎಸ್, ಹೊರಡು.
ಅಷ್ಟು ಹಾರ್ನ್ ಹಾಕಿದ್ ಕೇಳಿಸಲ್ವಾ ನಿಮ್ಗೆ ಅಂತ. ಅದಕ್ಕೆ ನಾನು ಅಂದೆ, ಹಿಂದೆ ಎಲ್ಲ ನೋಡಲ್ಲ, ನಾನು ಮುಂದೆ ಮಾತ್ರ ನೋಡೋದು ಅಂದೆ.
ಹೊರಡುವ, ಎಸ್. ನೋಡಿ, ನಮ್ಮೊಟ್ಟಿಗೆ ವಿಶೇಷ ಅತಿಥಿ ಇದ್ದಾರೆ.
ಜೆಸ್ಸಿ.
ಜೆಸ್ಸಿ, ಜೆಸಿಕಾ.
ಜೆಸಿಕಾ.
ಹಾ, ಜೆಸಿಕಾ. ಪುನಃ ಮರ್ತೋಗಿತ್ತು ಅವರಿಗೆ, ಜೆಸಿಕಾ.
2 hours.
ಮಕ್ಕಳಿಗೆ ಖುಷಿ, ಮಳೆ ಜೋರಾಯ್ತು ಅಂತ ಹೇಳುವಾಗ. ರೆಡ್ ಅಲರ್ಟ್ ಉಂಟು 2 ದಿವಸ, ಆದ್ರೆ DC ರಜೆ ಡಿಕ್ಲೇರ್ ಮಾಡಲಿಲ್ಲ.
ಅಲ್ಲ ಅಲ್ಲ, ಅವ್ರು ಕಾಯ್ತಾ ಇದ್ದಾರೆ.
ರೋಡ್ ಕಾಣುದಿಲ್ಲ ನೋಡಿ, ಎಂತ ಮಳೆ ಅದು. ಹ? ನಾವು ಗುರುವಿನಕೆರೆಯ ಪೆಕ್ಸ್ ಇನ್ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಇದೊಂದು 5ನೇ ಸಲ ಇರ್ಬೋದು ನಮ್ದು ಅಲ್ಲಿಗೆ. ಒಳ್ಳೆ ಎನ್ವೈರನ್ಮೆಂಟ್, ಯಾಕಂತ ಹೇಳಿದ್ರೆ ಒಳ್ಳೆದುಂಟು ಅಲ್ವಾ? ರೋಡ್ ಕಾಣುದಿಲ್ಲ, ಮಳೆ ನೋಡಿ. ನೀವು ಘಾಟಿಯಲ್ಲಿ ಹೇಗೆ ಬಂದ್ರಿ ಮೊನ್ನೆ?
ಮೊನ್ನೆ
ಮಳೆ ಇತ್ತಾ?
ಯೂಟರ್ನ್ ಮಾಡಿ ಹೋಗುವಂತ ಯೋಚನೆ ಮಾಡಿದೆ, ಮತ್ತೆ ಮೆಲ್ಲ ಬಂದದ್ದು.
ನಾನು ಹೇಳಿದ್ದು ಫುಲ್ ಮಿಸ್ಟ್, ಭಯಂಕರ
ಎಂತ ಫುಲ್ ಮಿಸ್ಟ್ ಇತ್ತಾ?
ಈಗ ಓಡ್ಸಕ್ಕಾಗೋದು ಬೇಡ, ಮನೇಲಿ ಅಲ್ಲಿ ರೂಮ್ ಮಾಡಿ.
ಮಿಸ್ಟ್ ಅಂದ್ರೆ. ಕೊಟ್ಟಿಗೆರೆಯಲ್ಲಿ ರೂಮ್ ಮಾಡುವ ಅಂತ ಹೇಳಿದ್ರು ಅವರು. ನಾ ಬೇಡವಾ, ಮೆಲ್ಲ ಹೋಗುವ ಹೇಳಿದ್ದೆ.
ಅಲ್ಲ, ಕಾಣುದಿಲ್ಲ ಬಾರಿ ಕಷ್ಟ ಅಲ್ಲ?
ಹೌದು.
ಮೆಲ್ಲ ಬಂದದ್ದು.
ಮತ್ತೆ
ಎಂತ ಮಾಡುದು?
ಅದು ನೋಡು, ಈ ತರ ಮಳೆ ಬೇರೆ, ಫಾಗ್ ಬೇರೆ.
ನಾನು
ಅಲ್ಲ, ಒಂದು ಜೋರು ಮಳೆ ಬಂದ್ರೆ ಫಾಗ್.
ನಾವು ಮನೆ ಬಿಡುವಾಗ ಮಳೆ ಇರ್ಲಿಲ್ಲ, ಬಟ್ ಇಲ್ಲಿ ಬರುವಾಗ ಜೋರು ಮಳೆ. ವ್ಯಾಸಿ ವ್ಯಾಸಿ ಆಗ್ತದೆ ಸ್ವಲ್ಪ. ಹೌದು.
ಇಲ್ಲಿ ಒಂದು ಪ್ಲೀಸ್ ಸುಮ್ಮನೆ ಬರ್ತಾ.
ಐಫೋನಾ? ಕಾವ್ಯ ಅವ್ರದ್ದು ಫೋನ್ ಅಂತೆ, ಆ್ಯನಿವರ್ಸರಿ ಗಿಫ್ಟ್ ನಮ್ಮ ರಾಮಕೃಷ್ಣ ಅವರಿಗೆ. ಚೆನ್ನಾಗಿದೆ, ಒಂದೆರಡು ತೆಗೆದು ನೋಡಬೇಕು ಟ್ರಯಲ್ಸ್. ಮತ್ತೆ ಮೊಬೈಲ್ ತಗೊಂಡಿದ್ದಕ್ಕೆ ಒಂದು ಪಾರ್ಟಿ ಇದೆ. ಮೊಬೈಲ್ ತಗೊಂಡು ಪಾರ್ಟಿ ಅಂತ ಹೇಳಿದ್ರೆ ನೆಕ್ಸ್ಟ್ ಅವ್ರು ಏನ್ ತಗೊಂಡ್ರು ನನಗೆ ಹೇಳಲ್ಲ, ಅವ್ರು ಎಲ್ಲದಕ್ಕೂ ಪಾರ್ಟಿ ಕೇಳ್ತಾರೆ.
ಕೇಕ್.
ಮಳೆಗೆ ಸ್ವಲ್ಪ ಅದಕ್ಕೆ ಚಳಿ.
ಮಳೆಗೆ ಚಂಗಿ ಹಿಡಿದಿದೆ. ಇದು ಡೌಟ್ ನನಗೆ. ಹ?
ಅದು ಮತ್ತೆ ಬ್ಲಾಸ್ಟ್ ಆದ ಅಂತ ಹೆದರಿಕೆ ಆಗ್ತದೆ.
ಹೌದು, ಇಂಥದ್ದೆಲ್ಲ ಡೇಂಜರ್. ನಾನು ನಿಜವಾಗಿ ಇದು
ಅದು ಹೀಗೆ ಕೊಡೋದಲ್ಲ, ಫ್ರೀ ಅದು.
ಅಷ್ಟೇ ಅಷ್ಟೇ. ಉಂಟು. ಆನಿವರ್ಸರಿ ಮತ್ತೆ ಸೆಲೆಬ್ರೇಷನ್ ಆಗಿ ಮತ್ತೆ ಇದಾಗ್ಬೋದು, ಬ್ಲಾಸ್ಟ್ ಮಿನಿ ಆಗ್ಬೋದು.
ಪಟಾಕಿ ಇಟ್ಕೊಂಡಾಗ.
ಬೇಡ ಬೇಡ.
ಅದು ಸ್ವಾಮಿ ಅಂತ ಹೇಳ್ಬೇಕು.
Happy anniversary.
Happy anniversary ಅಷ್ಟೇ.
Anniversary, anniversary.
ಓಕೆನಾ? ಹಾ, ಕೈ ಹಿಡೀರಿ.
Happy anniversary.
Happy anniversary. ನಮ್ಮ ಕರಟೆ ರಾಮಕೃಷ್ಣ, ಕರಟೆ ಕಾವ್ಯ ಅವರು.
ಮೊದಲನೇ ಬಾರಿಗೆ.
22ನೇ ವರ್ಷದ ಆನಿವರ್ಸರಿಯ ಶುಭಾಶಯಗಳು.
Thank you so much.
ನಮ್ಮ ಕಡೆಯಿಂದ.
ತಿನ್ನಿಸಿ ರಾಮಕೃಷ್ಣ, ತಿನ್ನಿಸಿ, ತಿನ್ನಿ. Yes. ನೀವು ತಿನ್ನಿಸಿ ರಾಮಕೃಷ್ಣ. Thank you, thank you. ಶಬ್ದ ಕೊಂಚ. ಅದು ಮೇಲೆ ಕ್ರೀಮ್ ತೆಗಿದೆ ಆಯ್ತು, ಮತ್ತೆ ಸ್ವಲ್ಪ ಅದರಲ್ಲಿ ಮದ್ದು ಬಿದ್ದಿದೆ.
ಮೇಕಪ್ ಹಾಳಾಗತ್ತೆ ನಿಮ್ದು, ನಾನ್ ಮತ್ತೆ ಮಾಡಿದ್ರೆ.
ಏನಿಲ್ಲ ಈಗ. ನಂದೇನ್ ಮೇಕಪ್ ಇಲ್ಲಪ್ಪ.
ಬೆಳಗ್ಗಿಂದ ಡಯಟ್ ಮಾಡೋದು, ರಾತ್ರಿ ಮತ್ತೆ ತಿನ್ನೋದು.
ರಾತ್ರಿ ತಿನ್ನೋದಿಲ್ಲ ನಾನು, ಎರಡೇ ಚಪಾತಿ ತಿನ್ನೋದು.
Yeah. ಇನ್ನೊಂದೇನಂದ್ರೆ ಅವ್ರಿಗೆ ಒಂದು ಟಾಸ್ಕ್ ಇದೆ. ಅವರು ಎಷ್ಟು ತನಕ ಅವರಿಗೆ ಲವ್ ಹೇಳಿಲ್ಲ, ಹೇಳಿದಾರ? ಹೇಳಿದಾರ?
ಹೇಳಿಲ್ಲ.
ಹೇಳಿದಾರ? ಹೇಳಿದ್ದೀರಾ? ಯಾರಿಗೆ ಹೇಳಿದ ಗೊತ್ತಿಲ್ಲ ಅಂತೆ. ಹೇಳಿದ್ದೀರಾ? ನೆನಪಿಲ್ಲ.
ಮದುವೆ.
ಈಗ ರಾಮಕೃಷ್ಣ ಅವರು ಗುಲಾಬಿಯನ್ನು ಕೊಡಬೇಕು ನಮ್ಮ ಕಾವ್ಯ ಮೇಡಮ್ ಅವರಿಗೆ. I love you ಅಂತ ಹೇಳಿ ಕೊಡಬೇಕು. ಅದು ಹೇಗೆ? ನಿಲ್ ಡೌನ್ ಆಗಿ.
ಆಯ್ತು ಆಯ್ತು.
ನಿಲ್ ಡೌನ್ ಆಗಿ ಕೊಡಬೇಕು.
ಈಗ ಅಭ್ಯಾಸ ಇದೆ.
ಬನ್ನಿ.
ಹೇಳ್ತಿರ್ತಾರೆ.
ಫೇಸ್ ಹಾಕಿದ್ದೀವಿ ವಿಡಿಯೋ. ನಿಲ್ ಡೌನ್ ಆಗಿ ಕೊಡಬೇಕು.
ಹೀಗೆ.
ಹೀಗೆ, ಹೀಗೆ.
ಅಲ್ಲ, ಅವ್ರಿಗೆ ಗೊತ್ತಿದೆ.
ಗೊತ್ತುಂಟು ಎಲ್ಲ.
ಗೊತ್ತಿಲ್ಲ ಆ ಥರ ಮಾಡೋದು. Three,
I love you.
Thank you. ಇವತ್ತು ತುಂಬಾ ಖುಷಿ ಆಯ್ತು ನನಗೆ.
Thank you so much, Sham and Shiny.
Thank you, thank you.
Thank You.
Thank you so much, Sham and Shiny.
Welcome.
And Shaurya.
Shanvi.
Shanvi.
ಅದ್ರ ಬದಲು ಫುಲ್ ಹೋಲ್ ಫ್ಯಾಮಿಲಿ ಅಂತ ಹೇಳ್ಬಿಡ್ಬೋದಿತ್ತಂತ.
ಇರ್ಲಿ.
ಖುಷಿ ಆಯ್ತಾಯ್ತಾ?
ಈಗ ಇನ್ನೊಂದು ಏನಂದ್ರೆ, ಅವರ ಒಂದು ಮೆಮೊರಿನ ಹೇಳ್ಬೇಕಂದ್ರೆ
ಯಾವ್ದಾದ್ರು ಒಂದು ಇದು ಎಂತದು ಇನ್ಸಿಡೆಂಟ್, ಒಳ್ಳೆ ಒಂದು ಗಮ್ಮತ್ತಿನ ಇನ್ಸಿಡೆಂಟ್.
ನನ್ನ ಬರ್ತಡೆ.
ನಿಮ್ಮನ್ನು ಎಲ್ಲಿ ನೋಡಿದ್ದವ್ರು ಹೇಳಿ first.
ಅದ್ರದ್ದು ಕತೆ ಹೇಳಿ.
ನನ್ನನ್ನು ನೋಡಿದ್ದು ಎಲ್ಲಿ? ಅವ್ರು ನನ್ನನ್ನು ನೋಡ್ಲಿಕ್ಕೆ ಬಂದಾಗಲೇ ಬಂದದ್ದು.
ಆಯ್ತು. ಮುಂಚೆ ಗೊತ್ತೇ ಇಲ್ಲ.
ಎಲ್ಲಿ? ಆಂಧ್ರದಲ್ಲಿ.
ಮುಂಚೆ ನಿಮ್ಗೆ ಇದಿಲ್ಲ?
ನಮಗೆ ಪ್ರಪೋಸಲ್ ಬಂದದ್ದು.
ಪ್ರಪೋಸಲ್ ಬಂದದ್ದ ನಿಮ್ಗೆ?
ಅದಂದ್ರೆ ನನ್ನ ಅಮ್ಮಂದು ಅಣ್ಣನ ಮಗ, ಅಣ್ಣ ತಂದದ್ದು ಪ್ರಪೋಸಲ್, ಅಕ್ಕನ ಮಗ ತಂದದ್ದು.
ತಂದದ್ದು ಅದನ್ನು.
ಪ್ರಪೋಸಲ್ ಅವರು ಕೇಳಿಕೊಂಡು ಬಂದ್ರು. ಫಸ್ಟ್ ರಾಘವೇಂದ್ರನಿಗೆ ಅವರು ಹೇಳಿದ್ರು, ಹೀಗೆ ಒಂದು ಹುಡುಗಿ ಉಂಟು ಅಂತ. ಮತ್ತೆ ಅವರು ಹೇಳಿದ ಮೇಲೆ ಓಕೆ ಅಂತ ಹೇಳಿದ ಮೇಲೆ ಇವರು ಮತ್ತೆ ಇವರ ತಮ್ಮ ರಾಜೇಶ್ ಬಂದು ನನ್ನ ನೋಡ್ಕೊಂಡು ಹೋದ್ರು.
ನೋಡುವಾಗ ಆಯ್ತಂತ ಹೇಳಿದ್ರ?
ಫಸ್ಟ್ ನಿಮಗೆ ಬೋಲ್ಡ್ ಆಗಿದ್ದಾರಂತೆ.
ಮತ್ತೆ
ಫಸ್ಟ್ ಅವರು ನನ್ನ ನೋಡ್ಬೇಕಾದ್ರೆ ಏನ್ ನಮಗೆ ಮಾತಾಡ್ಲಿಕ್ಕಿಲ್ಲ. ನಮ್ಮ ಮನೇಲಿ ತುಂಬಾ ಸ್ಟ್ರಿಕ್ಟ್.
ನೋಡೋದು ಸೀದಾ ಹೋಗುದು.
ನಮ್ಮ ತಂದೆ ತಾಯಿ ತುಂಬಾ ಸ್ಟ್ರಿಕ್ಟ್, ಮಾತಾಡ್ಲಿಕ್ಕಿಲ್ಲ ಅಂತ. ಇವ್ರು ಬರೋದು, ನೋಡ್ಬೇಕು, ಹೋಗ್ಬೇಕು, ತಂದೆ ತಾಯಿಗೆ ಇಷ್ಟನಾ ಇಲ್ವಾ ಅಂತ ತಂದೆ ತಾಯಿಗೆ ತಿಳಿಸ್ಬೇಕು.
ಸೀದಾ ಹೋಗ್ತಿರ್ಬೇಕು.
ಹಾಗೆ ನಮ್ಮ ಮನೇಲಿ.
ಮುಂಚೆ ಸಂಪ್ರದಾಯ.
ಅಷ್ಟೇ. ಏನ್ ನೋಡಿ ನಾವು ಅಲ್ಲಿ ಆದ್ರೂ ಹೋಗುವಾಗ ಅದು ದೂರ, ಬಹಳ ದೂರ ಬೆಂಗಳೂರಿನ ವೈಎನ್ಎಸ್ ಕೋಟೆ. ನಾವು ಹೋಗ್ಬೇಕಾದ್ರೆ ಅಲ್ಲಿ ಸಂಜೆ ಆಗಿದೆ.
ಹೊಸಕೋಟೆ ಅಂದ್ರೆ ಆಂಧ್ರ ಹತ್ರ ಬರುತ್ತೆ.
ಸಂಜೆ ಹೋಗುವಾಗ ಸಂಜೆ 6 ಗಂಟೆ ಆಗಿದೆ. ಮತ್ತೆ ನೈಟ್ ಹಾಲ್ಟ್ ಆಗಿದೆ ಅಲ್ಲಿ. ಅಲ್ಲಿ ಹೋಟ್ಲ್ ವ್ಯವಸ್ಥೆ ಇಲ್ಲ, ಏನಿಲ್ಲ.
ಎಲ್ಲಿ ಮನೆಯಲ್ಲ?
ಮನೆಯಲ್ಲಿ.
ಅದಕ್ಕೆ ಲೇಟ್ ಹೋಗಿದ್ದವ್ರು.
ಫಸ್ಟ್ ಡೇ ಅವರು ನೋಡ್ಲಿಕ್ಕೆ ಹೋಗಿ
ಹಾಲ್ಟ್ ಆಗಿದೆ. ಅಲ್ಲ, ವಿಷಯ ಆ ಊರಲ್ಲಿ ಹೋಟ್ಲ್ ಇಲ್ಲ, Lodge ಇಲ್ಲ.
ಬೇರೆ option.
ಹೌದಾ ಅಂತ ಇವ್ರು ಇವಾಗ
ಲಾಡ್ಜ್ ಇಲ್ಲ, ಮತ್ತೆ ಎಂತ ಮಾಡುದು?
ಅವ್ರಿಗೆ ನೆನಪಿಲ್ಲ.
ಇಲ್ಲ, ಹೌದು. ಅವರು ನನ್ನ ನೋಡ್ಲಿಕ್ಕೆ ಬಂದ್ರಲ್ವಾ, ಅವ್ರು ಯಾಕಂದ್ರೆ ಅಲ್ಲಿ ಹೋಟ್ಲು ಎಲ್ಲ
ಎಂತ? ಎಂತದ?
ಯಾಕೆ ಅವ್ರ ಮನೇಲಿ ನಿಂತಿದ್ದು ಅಂತ ಜೋರ್ ಮಾಡ್ತಿರೋದು?
ಎಂತ? ಇವಾಗ ಹೇಳಿ.
ಇವಾಗ ಹೇಳಿ ಅಂತ ಇಲ್ಲ, ಹತ್ರ ಬಂದ್ರೆ ನನ್ ಬೊಬ್ಳೆ ಹೇಳಕ್ ಬರಲ್ಲ ಅದು ಹೇಳಿದ್ರೆ. ಅದು ಕೆಳಗ್ ಬಿಡಿ.
ಕೇಕ್.
ಮತ್ತೆ ಮದುವೆ ನಂತರ ಏನಾದ್ರು ಖುಷಿಯ ಮೂಮೆಂಟ್ ಏನಾದ್ರು ನೀವು ಹೇಳ್ಬೇಕು.
ಮದ್ವೆ ಎಲ್ಲಾಗಿದ್ದು?
ಮರೆಯಲಾಗದ ಜೀವನಮಾನದ.
22 ವರ್ಷ ಆಯ್ತು. 25 ಇಯರ್ಸ್ ಒಂದು ಗ್ರ್ಯಾಂಡ್ ಮಾಡ್ಬೇಕು. ತಿನ್ಸು ನೋಡೋಣ. ಅದು ನಿಮ್ಗೆ ಬರ್ಬೇಕು ಅವರಿಗೆ, ಈಗ ತಿರ್ಸಕ್ಕಾಗಲ್ಲ. ನೀವು ತಿನ್ನಿಸ್ಲಿಕ್ಕಿಲ್ವಾ? ಅದೇ ಹೇಳ್ಕೊಡ್ಬೇಕು ನಾವೇ.
ನಮ್ದು ಲವ್ ಮ್ಯಾರೇಜ್ ಅಂತ ಗೊತ್ತಾಗ್ತದೆ, ಅರೇಂಜ್ ಮ್ಯಾರೇಜ್.
ಹೌದು, ಈಗ 22 ವರ್ಷ ಆಗಲಿ.
ಲವ್ ಮ್ಯಾರೇಜ್ ಆಗ್ಬೇಕಂತ ಇಲ್ಲ, ಯಾಕಂದ್ರೆ ಅಷ್ಟು ಮೀಡಿಯಾದಲ್ಲಿ ಈಗ ಬರೋದೇ ಅದು ಅಲ್ವಾ?
ಹೌದು.
ಏನು ಹೇಳ್ಬೇಕಂತ ಇಲ್ಲ ಈಗ.
ಖುಷಿ ಅಂದ್ರೆ ನಾನು ಮದುವೆ ಮುಂಚೆ ನಮ್ಮ ತಂದೆ ತಾಯಿ ಮೂಡುಬಿದ್ರೆ ಮೀನ್ಸ್ ಮೂಡುಬಿದ್ರೆಗೆಲ್ಲ ಕರ್ಕೊಂಡ್ ಬರ್ತಿದ್ರು ನಮ್ಮ ಅತ್ತೆ ಮಾವನ ಮನೆಗೆ, ಅಂದ್ರೆ ಅಮ್ಮನ ಅಣ್ಣನ ಮನೆಗೆ.
ಜೋರ್ ಹೇಳ್ಬೇಕು ನೀವು.
ಮತ್ತೆ ಮದುವೆ ಆದ್ಮೇಲೆ ಇವರೆಲ್ಲ ಕಡೆನೂ ಕರ್ಕೊಂಡು ಹೋಗ್ತಾರೆ. Because ಯಾವುದೂ ನೋಡಿಲ್ಲ ಅಂತ ಇಲ್ಲ, ಎಲ್ಲ ಕಡೆನೂ ಇವರು ಮದುವೆ ಆದ್ಮೇಲೆ ಎಲ್ಲ ಕರ್ಕೊಂಡು ಹೋಗಿದ್ದಾರೆ. ಮಗು ಚಿಕ್ಕದಿದ್ದ, 1 ವರ್ಷ 2 ವರ್ಷ ಮಗು ಇದ್ದಾಗ ಇವರೆಲ್ಲ ಕರ್ಕೊಂಡು ಹೋಗಿದ್ದಾರೆ. Because ಈಗಲೂ ಹೋಗ್ತಾ ಇದೆ.
ಎಲ್ಲ ಸೌತ್ ಎಲ್ಲ ನೋಡ್ಕೊಂಡ್ ಬಂದಿದ್ದೆ. ಎಲ್ಲ ಸೌತ್ ಎಲ್ಲ ನೋಡಿದ್ದೇವೆ ಅಲ್ಲಿ.
ಅದೇ ರೀತಿ ರಾಮಕೃಷ್ಣ ಅವರು ಹೇಳಿ.
ನಮ್ಗೆ ಯಾವ್ದು ನೆನಪಿಲ್ಲ ಈಗ.
ಯಾವ್ದು ನೆನಪಿಲ್ಲ. ಅವರ ಶಾರ್ಟ್ ಮೆಮೊರಿ ಲಾಸ್ಟ್, ಅವರಿಗೆ ನೆನಪಿಲ್ಲ.
ಅಲ್ಲ,
ಲಾಸ್.
ಶಾರ್ಟ್ ಈ ಗಜನಿ ಫಿಲ್ಮ್ ನಮಗೆ ಶಾರ್ಟ್ ಮೆಮೊರಿ ಲಾಸ್ಟ್.
ಈಗ ಅಲ್ಲ, ಈಗ ಫೈಟಿಂಗ್ ಮಾಡೋದು ಯಾರು, ನೀವಾ ಅವರ? ಅದಕ್ಕೆ ಆನ್ಸರ್ ಇಲ್ಲ, ಅದಕ್ಕೆ ಆನ್ಸರ್ ಬೇಡ.
ಇಬ್ರು, ಅದು ಇಬ್ರು ಮಾಡ್ಬೋದು.
ಯಾರು ಫಸ್ಟ್ ಕನ್ವಿನ್ಸ್ ಆಗೋದು ಹೇಳಿ.
ನಾನೇ.
ಹೌದಾ?
ಹೌದು ಹೌದು.
ಹಾಗಾದ್ರೆ ಅವ್ರದ್ದೇ ತಪ್ಪು ಜಾಸ್ತಿ ಇರುತ್ತೆ.
ಸ್ಟಾರ್ಟ್ ಮಾಡೋದೇ ನಾನೇ, ಮತ್ತೆ
ಸ್ಟಾರ್ಟ್ ಮಾಡೋದೇ ಅವರು, ಕನ್ವಿನ್ಸ್ ಆಗೋದು ಅವರೇ. ನಾನು ಕನ್ವಿನ್ಸ್ ಆಗಲ್ಲ, ನನಗೆ ಸ್ವಲ್ಪ ಹಠ ಜಾಸ್ತಿ, ಕೋಪ ಜಾಸ್ತಿ.
ನೆಕ್ಸ್ಟ್ ಇನ್ನೊಂದು ಏನಾದ್ರು ಒಂದು ಸ್ವೀಟ್ ಮೆಮೊರಿನ ನೀವು
ಇವರು ಹೊರಗಿಂದ ನೋಡ್ಕೊಂಡಲ್ಲ.
ಮಾಡ್ತಾರೆ.
ಹೇಳ್ಬೇಕು, ಶೇರ್ ಮಾಡ್ಬೇಕು.
ಹೇಳಿ, ಏನೋ ಸ್ವೀಟ್ ಮೆಮೊರಿ ಹೇಳ್ಬೇಕಂದ್ರೆ
ಯಾವುದು
ಯಾವ್ದಿರತ್ತೆ ಅಂತ ಹುಡುಕ್ತಿದಾರ ಅಂತ.
Sweet memory?
ಹಾ?
ಸ್ವೀಟ್ ಮೆಮೊರಿ
ಅಷ್ಟು ಆಲೋಚನೆ ಮಾಡ್ಬೇಕಾ? ನೀವ್ ಹೇಳಿ.
ಹೇಳಿ.
ಯಾವುದು ಸ್ವೀಟ್?
ಒಂದು ಮರಿಲಿಕ್ಕೆ ಆಗದೆ ಇರೋ ಒಂದು ಮೆಮೊರಿ ಯಾವ್ದಾದ್ರು ಇದ್ರೆ.
ಸ್ವೀಟ್ ಮೆಮೊರಿ ನೀವು ಹೇಳ್ಬೋದು, ನಾವು ಸ್ವಂತ ಜಾಗ ತಗೊಂಡದ್ದು ಅಥವಾ ಕಾರ್ ತಂದದ್ದು, ಆ ಮಗ ಹುಟ್ಟಿದ್ದು, ತುಂಬ ಎಲ್ಲ ಉಂಟಲ್ಲ.
ನನ್ನ ಮಗ ಹುಟ್ಟಿದ್ದು. ಫಸ್ಟ್ ಆಫ್ ಆಲ್ ಒಂದ್ ಹೇಳ್ಬೋದು ಏನಂದ್ರೆ, ಇವಳನ್ನು ಮದುವೆ ಆಗಿದ್ದೆ ಸ್ವೀಟ್ ಮೆಮೊರಿ ಅಂತ ಹೇಳ್ಬೋದು, ಅದು ಬರಲ್ಲ ಅದಕ್ಕೆ.
ಆ
ಹೇಳಿ ನೆಕ್ಸ್ಟ್ ಎಂತ ಹೇಳ್ತಾರೆ ನೋಡೋಣ ತಡಿ.
ಹೇಳಿ ಹೇಳಿ ನೋಡು ಎಂತ
ಟಾಸ್ಕ್ ಅವರಿಗೆ.
ಸ್ವೀಟ್ ಮೆಮೊರಿಗಳೆಲ್ಲ ತುಂಬ ಇದ್ದಾವೆ.
ಅದ್ರಲ್ಲಿ ಒಂದ್ ಹೇಳಿ.
ನಾವು ಇವಳು ಪ್ರೆಗ್ನೆಂಟ್ ಆದವಾಗ ಶ್ರೀಮಂತ ಮಾಡಬೇಕು ಅಂತ ಹೇಳ್ಕೊಂಡು ಎಲ್ಲ ಪ್ಲ್ಯಾನ್ ಮಾಡ್ತಾ ಇದ್ವಿ ನಾವು. ಬಟ್ ಏನಾಯಿತು, 7 ಮಂತ್ ನಮಗೆ ಬೇಗ ಇದಾಯಿತು.
ಬೇಗ ಡೆಲಿವರಿ.
ಅದು
ಡೆಲಿವರಿ ಆಯ್ತು.
ಬೇಗ ಡೆಲಿವರಿ.
ಡೆಲಿವರಿ ಆಯಿತು.
ಅವರಿಗೆ ಮೆಮೊರಿ
ಅದೊಂದು ಶ್ರೀಮಂತ ಒಂದು ಮಾಡೋಕ್ಕಾಗಿಲ್ಲ.
ಶ್ರೀಮಂತ ಮಾಡ್ಲಿಕ್ಕೆ ಆಗ್ಲಿಲ್ಲ, ಅದೊಂದು ಬೇಜಾರು ಉಂಟು.
ಪ್ರಿಮೆಚೂರ್ ಡೆಲಿವರಿ ಆಯಿತು, ಅದೊಂದು ಬೇಜಾರು, ಅದೊಂದು ಖುಷಿ ಇತ್ತು.
ಅದೊಂದು ಬೇಜಾರು, ಸ್ವೀಟ್ ಮೆಮೊರಿ ಅಲ್ಲ ಅದು.
ಬೇಜಾರು ಅದೊಂದು ಮಗು ಬೇಗ ಆಯಿತು, ಒಂದು ಖುಷಿ ಅದು.
ಆ ಮಗು ಬೇಗ ಇದೊಂದು ಖುಷಿ, ಖರ್ಚು ಉಳಿತು, ಖರ್ಚು ಉಳಿತು.
ಮಗಳು ಬೇಗ ಆಯ್ತು, ಶ್ರೀಮಂತದ್ದು ತುಂಬಾ ದುಡ್ಡು ಉಳಿಯಿತು.
ಆ ಖರ್ಚು ಇಲ್ಲಿ ಹೋಯ್ತು, ಎಲ್ಲಿ ಹೋಯ್ತು ಪ್ರಿಮೆಚೂರ್ ಆಯಿತು.
ಅದೌದು.
ಹೌದು.
ನಿಮ್ದು ಈಗ ಟಾಸ್ಕ್, ನಿಮ್ಗೀಗ ಕ್ವಶನ್ ಅದೇ ಆನ್ಸರ್ ಹೇಳಿ.
ನಾನಂದ್ರೆ ನಾನು ಆ್ಯಕ್ಚುಲಿ ಎಜುಕೇಶನ್ ಕಂಪ್ಲೀಟ್ ಆಗಿರಲಿಲ್ಲ ಮದುವೆ ಆಗಿ, ನಾನು ಜಸ್ಟ್ PUC ಆಗಿದ್ದಷ್ಟೇ. Because ನಾನೆಲ್ಲ ಕೆಲ್ಸಕ್ಕೆ ಹೋಗ್ತೀನಿ, ನಾನೊಂದು ಅಚೀವ್ ಮಾಡ್ತೀನಿ ಅಂತ ಆ ಥರ ಎಲ್ಲ ನಾನು ಆ್ಯಕ್ಚುಲಿ ಕನ್ಸು ಮನ್ಸಲ್ಲೂ ಅಂದ್ಕೊಂಡಿಲ್ಲ. ಅದು ದೇವ್ರ ದಯದಿಂದ ಸಮಯ ಕರ್ಕೊಂಡೋದು, ದೇವರ ಆಶೀರ್ವಾದ.
ಸಮಯವೇ ಕರ್ಕೊಂಡು ಹೋದ್ರು. ಹೌದು,
ಇವನ್ ನಾನೊಂದು ಅಚೀವ್ ಮಾಡಿದ್ದೀನಂತ ಅದೊಂದು ತುಂಬ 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 ಖುಷಿ ಇದೆ ನನಗೆ. ಹಾಗೆ.
ಅದಕ್ಕೊಂದು ಕ್ಲಾಪ್ಸ್.
ಒಳ್ಳೆ ಅಚೀವ್ಮೆಂಟ್. ಅವರು ಆಫ್ಟರ್ ಮ್ಯಾರೇಜ್ ಕಲ್ತದ್ದು ಅಲ್ವಾ, ಕಂಟಿನ್ಯೂ ಮಾಡಿದ್ದು.
ಹೌದು ಹೌದು
ಅದು ಎಲ್ರಿಗೂ ಸಾಧ್ಯ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಮದುವೆ ಆದ ನಂತರ ಸಹ ಮಕ್ಕಳಾದ ನಂತರ ಬೇರೆ ಬೇರೆ ಜಂಜಾಟಗಳು ಇರ್ತದೆ ಲೈಫಲ್ಲಿ.
ಹೌದು ಹೌದು ಇದೆ.
ಪುನಃ ಎಜುಕೇಶನ್ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗ್ತದೆ.
ಬೆಂಗಳೂರು ಜೀವನ ಅಲ್ಲ, ತುಂಬ ಕಷ್ಟ
ತುಂಬಾ ಕಷ್ಟ ಇರುತ್ತೆ.
ಹೌದು,
ಬಟ್ ನಾನಂದ್ರೆ ನನಗೆ ಸ್ಟಾರ್ಟಿಂಗ್ ನಾನು PU ಆಗಿ ಬಂದಾಗ ನನಗೆ ಆ್ಯಕ್ಚುಲಿ ಏನಂದ್ರೆ ಏನೂ ಗೊತ್ತಿಲ್ಲ
ಅದಕ್ಕೆ ನಾವು ರಾಮಕೃಷ್ಣ ಒಂದು ಅಪ್ರಿಷಿಯೇಟ್ ಮಾಡ್ಬೇಕು.
ಆ ಟೈಮಲ್ಲಿ.
ಯಾಕಂತ ಹೇಳಿದ್ರೆ ಮದುವೆ ಆದ ನಂತರ ಅವರು ಒಂದು ಕಲಿಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ ಅಲ್ವಾ? ಹೌದಲ್ವಾ? ಕಲಿಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಕೆಲವರು ಬೇಡ ಹೇಳ್ತಾರೆ, ನನ್ನ ದಾಯ ಕಲ್ಪುಣ ಅಂಡತ್ತ ಆದ್ರೂ
ಯಾಕೆ ಸ್ಟಾರ್ಟಿಂಗ್ ಅವ್ರದ್ದು ಅಬ್ಜೆಕ್ಷನ್ ಇತ್ತು.
ಬೇಡ, ಬೇಡ.
ಆಮೇಲೆ ನಾನು ಹಟ್ಟ, ನನ್ನ ಹಟ್ಟ.
ಬಾಯ್ ಜಸ್ಟ್ ಬಾ ಬಾ ಬಾಯ್.
ಹಠ ಅಲ್ಲ, ಇವ್ರ ಕಿರಿಕಿರಿಗೆ ಆಯ್ತಮ್ಮ ಹೋಗು ಅಂತ ಹೇಳಿ.
ಹಾಗೆ ಮತ್ತೆ ಇನ್ನೊಂದು, ಕಲಿಯೋರಿಗೆ ಅವ್ರಿಗೆ ಇಂಟ್ರೆಸ್ಟ್ ಬೇಕಲ್ಲ.
ಹೌದು.
ಇವ್ರು ಹೇಳೋದ್ಕಿಂತ ನಮಗೆ ಇಂಟ್ರೆಸ್ಟ್ ಇದ್ರೆ ಅದಾಗ್ತದೆ. ನಮಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಅದಾಗುದಿಲ್ಲ.
ಟಚ್ ಮಾಡ್ಲಿಕ್ಕೆ ಹೋಗ್ಬೇಡಿ, ತುಂಬ ಹೀಟ್ ಇರ್ತದೆ.
ಅದು ಚಿಕನ್ ಎಲ್ಲ ಇರ್ಬೇಕಾದ್ರೆ ಈಗ
ಫಸ್ಟ್ ಟೈಮ್ ಟೇಸ್ಟ್ ಮಾಡೋದು. ಫುಲ್ ಹೊಗೆ ಬರ್ತಾ ಇದೆ. Smoky smoky chicken.
ಹಾಗೇನು ಎದುರು ಬಂತದ್ದು ಬಾಂಬ್. ಹಾಂ, ಸ್ಮೋಕಿ ಟಿಕ್ಕ.
ಮಾಲ್ಗುಣಿ, ಮಾಲ್ಗುಣಿ ಟಿಕ್ಕ. ಟಿಕ್ಕ ಅಂತ.
ಒಂದು ಮಸಾಲೆ ಅಲ್ವಾ? ಒಂದು ಮಸಾಲೆ ಟೇಸ್ಟ್ ಅಲ್ಲ.
ಇಂದು ಹರಿಯಾಲಿ ಟಿಕ್ಕ. ಲಾಸ್ಟ್ ಟೈಮ್ ಆ್ಯಕ್ಚುಲಿ ಟೇಸ್ಟ್ ಮಾಡಿದ್ವಿ ನಾವು, ಚೆನ್ನಾಗಿತ್ತು. ಸೊ ಈ ಸಲ ಸಹ ಹೇಳಿದೆ. ಭಾರಿ ಫಾಸ್ಟಲ್ಲಿ ಸರ್ವ್ ಮಾಡ್ತಾರೆ ಇವರು. ಲಾಸ್ಟ್ ವಿಡಿಯೋದಲ್ಲಿ ಬಂದಿದ್ದಾರೆ. Pepper dry boneless.
Serve ಮಾಡ್ಬೋರಾ? Serve ಮಾಡ್ಬೋರಾ?
Yeah. Who's gone?
ಕಿತ್ಲೆ dish ಮಾಡಿ.
ಹೇಗಾಯ್ತು, ನಿಮ್ಮ ಒಪಿನಿಯನ್ ಹೇಳಿ.
ತುಂಬಾ ಖುಷಿ ಆಯ್ತು, ತುಂಬಾ ಚೆನ್ನಾಗಾಯ್ತು ಇವತ್ತು.
ಒಳ್ಳೆ ಸೆಲೆಬ್ರೇಟ್ ಮಾಡಿದ್ರು ನಾವು.
ರಾಮಕೃಷ್ಣ ಅವ್ರು ಹೇಳ್ಬೇಕು ಆಗ.
Anniversary ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ರು ಎಲ್ಲರೂ, ಖುಷಿ ಆಯ್ತು.
ಆಗ ಹೆಂಡತಿಗೆ ಹೀಗೆ ಹೀಗೆ ಚುಂಟ್ತಾ ಇದ್ರು.
ಅದೆಲ್ಲ ನಾನು ಮಾಡ್ಲೇ ಇಲ್ಲ.
ಏನೋ ಅವ್ರೇನೋ ಹೇಳಕ್ ಬರ್ತಾರೆ ಆಯ್ತಾ?
ಸುಮ್ನೆ ಹೇಳುದು.
ವಿಡಿಯೋದಲ್ಲಿ ಹೇಳ್ಕೊಂಡು ಒಂಚೂರು ಹಿಂಗೆ ಚುಂಟ್ತಿರ್ತಾರೆ.
ಇಲ್ಲ, ನಾನು ಮಾಡ್ಲೇ ಇಲ್ಲ.
ನಾನ್ ನೋಡ್ದೆ ಆಯ್ತಾ, ಯಾವಾಗ್ಲೂ ಅಷ್ಟೇ. ಏನಾದ್ರು ಒಂದು ಅಂದ್ರೆ ಅವ್ರ ಬಾಯಲ್ಲಿ ಎಂತ ಸತ್ಯ ನಿಲ್ಲಲ್ಲ, ಹೇಳ್ತಾರೆ ಅವರು. ಇವ್ರು ಅದನ್ನ ಚೂರು ಮೇಕಪ್ ಮಾಡಕ್ ಬರ್ತಾರೆ ಅಷ್ಟೇ. ಅದನ್ನು ಹೇಳ್ತಾರೆ ನನ್ಗೆ.
Very nice, good person, my husband.
Super.
I love you so much, my husband.
ಕೇಳಿದ್ರಲ್ಲ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡಿದ್ರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ ಅಂತ.
ಹತ್ತಿರ ಹತ್ತಿರ 10K ಇದ್ದೇವೆ. ಆದಷ್ಟು ಬೇಗ ಒಂದು 10K ಮಾಡಿ.
ಆಗಬೇಕು.
ಹೌದು.
ನಿಮ್ಮೆಲ್ಲರ ಸಪೋರ್ಟ್ ಇನ್ನು ಸ್ವಲ್ಪ ಬೇಕು ನಮಗೆ. ಹೀಗೆ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಿದ್ವಿ. ನೆಕ್ಸ್ಟ್ ಒಂದು ಹೊಸ ವಿಡಿಯೋ, ಹೊಸ ವಿಷಯ ಸಿಗ್ತೀವಿ. Until then, take care, bye bye.
Thank you.
Jessica.
Bye bye. Bye bye Ravi.
ಓಯ್.